ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯೆ ಇಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚೆನ್ನಮಲ್ಲಿಕಾರ್ಜುನ. ಒಂದು ಅರ್ಥದೊಳಗೆ ಅಕ್ಕ ತನಗಾಗೆ ಹೇಳಿಕೊಂಡ ವಚನ ಅಂತ ಅನಿಸ್ತದ. ಆದರೆ ಇನ್ನೊಂದು ಅರ್ಥದೊಳಗೆ ಭಕ್ತನ ಮನಸ್ಸಿನ ಇಂಗಿತವ ಏನದ ಅನ್ನೋದ್ರ ಕುರಿತಾಗಿ ಮತ್ತು ಜೀವನದ ಸಂದೇಶವನ್ನು ಇದರೊಳಗೆ ತಿಳಿಸ್ತಾಳ ಅಕ್ಕ. ಭಗವಂತನ ಜ್ಞಾನ ಇಲ್ಲದೆ ಬದುಕಿದ್ರು ಸತ್ತಂಗ ಅಂತಾರವರು. ಅಂದ್ರೆ ಭಗವಂತ ನಿನ್ನೊಳಗೆ ಇರ್ತಾನ, ನಿನ್ನ ಜ್ಞಾನ ನಿನಗೇ ಇಲ್ಲದೆ ನೀ ಇದ್ದು ಸತ್ತಂಗ ಅಂತ ಹೇಳ್ತಾರ ಅಕ್ಕ ಮಹಾದೇವಿಯವರು. ಇಡೀ ಕಲ್ಯಾಣದೊಳಗೆ ಅನುಭವ ಮಂಟಪದೊಳಗೆ ಶರಣರೆಲ್ಲ ನೆರೆದಿದ್ರು. ಅಲ್ಲಮ ಪ್ರಭುಗಳು ಕೇಳುವಂಥ ಪ್ರಶ್ನೆಗಳಿಗೆ ಸಣ್ಣ ಹುಡುಗಿ, 16 ವರ್ಷದ ಹುಡುಗಿ ಉತ್ತರ ಕೊಡ್ತಾಳ, ಧೈರ್ಯವಾಗಿ ನಿರರ್ಗಳವಾಗಿ ಉತ್ತರ ಕೊಡ್ತಾಳ. ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ದೊಡ್ಡ ಮರ ಅದ, ಹೆಮ್ಮರವಾಗಿ ಬೆಳೆದದ, ಫಲ ಏನು? ನೆಳಲಿಲ್ಲದನ್ನಕ್ಕ. ನೆರಳ ಕೊಟ್ಟಿಲ್ಲ ಅಂದ್ರೆ ಆ ಮರ ಇದ್ರೂ ಫಲ ಏನ್ರಿ, ಉಪಯೋಗ ಏನು? ಯಾರಿಗೆ ಆಸರಾಗಲಿಲ್ಲ, ಹಣ್ಣು ಹಂಪಲ ನೀಡಲಿಲ್ಲ, ಯಾರಿಗೂ ನೆರಳು ನೀಡಲಿಲ್ಲ, ಒಂದಿಟ್ಟು ಬಂದು ಕುಂಡ್ರನ್ನಂತಂದ್ರೆ ಒಂದಿಟ್ಟು ತಂಪಾಗಲಿಲ್ಲ. ಮತ್ತು ಮುಂದೆ ಏನು ಹೇಳ್ತಾರ, ಧನವಿದ್ದು ಫಲವೇನು ದಯೆ ಇಲ್ಲದನ್ನಕ್ಕ. ನಮ್ಮ ಕಡೆ ರೊಕ್ಕದಾವು, ರೂಪಾಯಿ ಐತಿ, ಆಸ್ತಿ ಐತಿ, ಅಂತಸ್ತೈತಿ. ಒಬ್ಬ ವ್ಯಕ್ತಿಯನ್ನು ಮಾತಾಡಿಸ್ಲಿಕ್ಕಂತೇಳಿ ಹೋಗಿದ್ವಿ. ಅವರು ಕಮರ್ಷಿಯಲ್ ರೈತರು. ರೈತ ಅಂತಂದ್ರೆ ಈ ದೇಶದ ಬೆನ್ನೆಲುಬು, ರೈತ ನಮಗೆಲ್ಲ ಅನ್ನ ನೀಡವ. ರೈತ ಬೆಳವಣಿಗೆ ಹೊಂದಿದ್ರೆ ಈ ದೇಶನೂ ಬೆಳೀತದ. ಅಂಥವ್ರನ್ನ ಸಂತೋಷದಿಂದ ನಾವು ಮಾತಾಡಿಸ್ಲಿಕ್ಕಂತೇಳಿ ಹೋದಾಗ ಅವರು ಎಲ್ಲವನ್ನ ಹೇಳ್ಕೊಂಡ್ರು. ನಾವೆಷ್ಟು ದುಡಿತೇವೆ, ಎಷ್ಟು ಸಂಪಾದನೆ ಮಾಡ್ತೇವೆ, ನಾವು ಎಲ್ಲಿ ಹೋಗಲ್ಲ, ಒಳ್ಳೆಯದು, ಸಾವಯವ ಕೃಷಿಯನ್ನು ಮಾಡಿಕೊಂಡು ಬೆಳವಣಿಗೆ ಹೊಂದಿದಾರ, ಏಳಿಗೆಯನ್ನು ಕಂಡಾರ, ಕೋಟ್ಯಾಂತರ ರೂಪಾಯಿ ಗಳಿಸ್ತಾರ. ಆದರೆ ಏನು ತೊಗೊಂಡು ಏನು ಮಾಡೋದು? ನಮಗೆ ಊಟ ಮಾಡ್ರಿ ಅನ್ನಲಿಲ್ಲ, ಊಟ ಮಾಡಿ ಬಂದಿರೋ ಇಲ್ಲನೂ ಅನ್ನಲಿಲ್ಲ. ಧನವಿದ್ದು ಫಲವೇನು ದಯೆ ಇಲ್ಲದನ್ನಕ್ಕ. ಇದನ್ನು ಯಾಕೆ ಹೇಳ್ತೇನೆ ಅಂದ್ರೆ, ಇಂಥ ಜನ ಇವತ್ತಿಗೂ ಅದರ. ಹಂಗಂತೇಳಿ ಆತ ರೈತ ಕೆಟ್ಟವ ಅಂತಲ್ಲ, ಹಾಟ್ಲಿ ಒಳ್ಳೆಯವ, ಒಳ್ಳೆ ಮನಸ್ಸ, ರೊಕ್ಕ ಭಾಳ ಐತಿ. ಆದ್ರೆ ಬಂದವರಿಗೆ ಒಂದಿಟ್ಟು ತಿನ್ರಿ, ಕುಡೀರಿ, ಏನಿ ಬಂದಿರಿ ಹದುಳಿದ್ದೀರೆಂದಡೆ ನಿಮ್ಮ ಮೈಸಿರಿ ಆರಿ ಹೋಗುದೆ, ಕುಳ್ಳಿರೆಂದರೆ ನಿಮ್ಮ ನೆಲ ಕುಳ್ಳಿ ಹೋಗುದೆ, ಒಡನೆ ನುಡಿದಡೆ ಶಿರ ಹೊಟ್ಟೆ ಒಡೆದು ಹೋಗುದೆ, ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಕೆಡವಿ ಮೂಗ ಕೊಯ್ಯುವುದೇ ಮಾಬಣೆ ಕೂಡಲ ಸಂಗಮ ದೇವ. ನೀ ಕೊಡ ಬೇಡ ಅವ್ರಿಗೇನು, ಬಂದವ್ರಿಗೆ ಏನು ಕೊಡಬೇಡ. ಹಸ್ಕೊಂಡು ಬಂದಿರೇನೋ, ಭಾಳ ದೂರದಿಂದ ನಡ್ದಂಗೆ ಐತಿ, ಭಾಳ ದಿವ್ಸಕ್ಕೆ ಬಂದಿರಿ, ಮತ್ತೆ ಇನ್ಯಾವಾಗ ಬರ್ತೀರಿ ನೀವು ನಮ್ಮೂರ ಕಡೆಗೆ, ನಮ್ಮ ಮನೆ ಕಡೆಗೆ? ಭಾಳ ದಿವ್ಸಕ್ಕೆ ಬಂದಿರಿ, ತಗೋರಿ, ನೀರು ಕುಡೀರಿ, ಬಾಳೆಹಣ್ಣು ತಿನ್ನಿರಿ, ಊಟ ಮಾಡ್ತೀರೇನೋ, ಊಟ ಮಾಡಿರೋ ಇಲ್ಲೋ, ಗುಣ ನೀವು ಊಟಕ್ಕೆ ಹಾಕಬೇಡ, ಊಟಕ್ಕೆ ಹಾಕಬೇಡ, ಆ ಮಾತುಗಳನ್ನು ಆಡೋದನ್ನು ಕಲ್ಕೋ ಅಂತ ಹೇಳ್ತಾರೆ ಅವರು. ನಿನ್ನ ಕಡೆ ಎಷ್ಟೋ ರೊಕ್ಕ ರೂಪಾಯಿ ಇದ್ರೂ ಕೂಡ ಏನು ತೊಗೊಂಡು ಏನು ಬೆಂಕಿ ಹಚ್ಚೋದು? ನಿನ್ನ ಕಡೆ ದಯೆನೇ ಇಲ್ಲ. ಯಾರೋ ಒಬ್ರು ಕಷ್ಟದಾಗ ಅದಾರ ಅಂತಂದ್ರೆ ಅವರಿಗೆ ಆ ದುಡ್ಡು ಆಗಲಿಲ್ಲ, ಅವ್ರ ಕಷ್ಟ ಕಾಲಕ್ಕೆ ನಿನ್ನ ದುಡ್ಡು ಉಪಯೋಗ ಆಗಲಿಲ್ಲ ಅಂದ್ರೆ ನಿನ್ನ ದುಡ್ಡು ನಿನ್ನ ಕಡೆ ಇದ್ದರೂ ಉಪಯೋಗ ಏನು? ನಾಳೆ ಸತ್ತಾಗ ನೀ ರೊಕ್ಕನೆಲ್ಲ ತೊಗೊಂಡು ಹೋಗ್ತೀಯ? ಧನಕ್ಕಿಂತ ಅಂದ್ರೆ ರೊಕ್ಕಕ್ಕಿಂತ ಮುಖ್ಯವಾಗಿ ದಯೆ ಇರಬೇಕು, ದಯೆ ಇರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಬಸವಣ್ಣ ಹೇಳ್ತಾರೆ. ಮೂರನೇ ಸಾಲಿನ್ಯಾಗ ಅಕ್ಕ ಹೇಳ್ಕೊತ ಬರ್ತಾರ, ಹಾಲು ಕೊಡುವಂಥ ಹಸು ಅದು ಹಾಲ ಕೊಡಲಿಲ್ಲ. ಭಾರತೀಯ ಪರಂಪರೆಯೊಳಗೆ ಹಸುವಿಗೆ ಭಾಳಷ್ಟು ಪ್ರಾಶಸ್ತ್ಯ ಅದ. ಹಸು ಅಂದ್ರೆ ಈಯೋದು, ಹಾಲು ಕೊಡೋದು ಹಸುವಿನ ಮೂಲಭೂತ ಗುಣ. ಅಂತ ಹಸು ಹಾಲ ಕೊಡಲಿಲ್ಲ ಅಂದ್ರೆ ಬೆಣ್ಣೆ, ತುಪ್ಪ, ಮೊಸರು ಇವೆಲ್ಲ ಎಲ್ಲಿಂದ ಬರ್ತಾವ? ಹಾಲು, ಬೆಣ್ಣೆ, ತುಪ್ಪ ಇದನ್ನಷ್ಟೇ ಅಲ್ಲದೆ ಸಗಣಿಯನ್ನು ಕೊಡ್ತದ, ಹೊಲಕ್ಕೆ ಗೊಬ್ಬರನೂ ಕೊಡ್ತದ. ಅಂಥ ಹಸು ಏನೂ ಕೊಡಲಿಲ್ಲ ಅಂದ್ರೆ ಫಲ ಏನ್ರಿ? ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ. ಹೈನಾನ ಕೊಡಲಿಲ್ಲ ಅಂದ್ರೆ, ಹೈನಾನ ಇಲ್ಲ ಅಂದ್ರೆ ಏನು ಮಾಡೋದು? ನಾಲ್ಕನೇ ಸಾಲಿನಾಗ ಏನು ಹೇಳ್ರಿ, ರೂಪದ ಬಗ್ಗೆ ಹೇಳ್ತಾರೆ ಅವ್ರು. ರೂಪಿದ್ದು ಫಲವೇನು? ನಾ ಭಾಳ ಚಂದದಿನಿ, ನಾಳೆ ಸತ್ತಾಗ ಮಣ್ಣಾಗ ಹಾಕಿದ್ರೆ ಕರಿಗೆ ಹೋಗ್ತದ, ಹುಳ ತಿಂತದ, ಕೊಳತು ಹೋಗ್ತದ, ಬೆಂಕಿಯಾಗ ಹಾಕಿದ್ರೆ ಸುಟ್ಟು ಬೂದಿ ಆಗ್ತದ. ಅದು ಚರ್ಮ ಕಪ್ಪಗಿರಲಿ, ಚರ್ಮ ಕೆಂಪಗಿರಲಿ, ಚರ್ಮ ಬೆಳ್ಳಗಿರಲಿ, ಮತ್ತು ಹ್ಯಾಂಗಾರ ಇರಲಿ, ಯಾವ ಕಲರಿನ ಬಣ್ಣ ಆದರೂ ಕೂಡ ಕೊನೆಗೆ ಒಂದು ದಿವಸ ಸುಟ್ಟು ಹೋಗದ. ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ನೀ ಭಾಳ ಚಂದದಿ, ಆದ್ರೆ ತೊಗೊಂಡು ಏನು ಮಾಡೋದು? ನಿನ್ನ ಗುಣನ ನೆಟ್ಟಗಿಲ್ಲಲ್ಲ. ಚಾಳಿ ಸುಮಾರು ಐತಿ ಅಂತಾರಲ್ರಿ, ಭಾಳ ನೋಡಕ್ಕೆ ಚಂದ ಅದನು, ಆದ್ರೆ ಏನು ಚಾಳಿ ಒಂದಿಟ್ಟು ಸುಮಾರು ಐತಿ ಬಿಡು ಅಂತಾರೆ. ಅಷ್ಟೆಲ್ಲ ಚಂದ ಇದ್ದರೂ ಕೂಡ ನಿನಗೆ ಒಳ್ಳೆಯ ಗುಣ ಇಲ್ಲ ಅಂದ್ರೆ ನೀ ಇದ್ದರೂ ವೇಸ್ಟ. ಮನುಷ್ಯ ಇತರ ಪ್ರಾಣಿ ವರ್ಗದಿಂದ ಭಿನ್ನ ಅನಿಸ್ಕೊಳ್ತಾನ. ಆತನ ದೇಹ, ಆಹಾರ, ಚಲನವಲನ ಮತ್ತು ರೂಪ. ಮನುಷ್ಯಾಗಿದ್ದ ರೂಪ, ಚಲನವಲನ, ದೇಹದ ರಚನೆ, ಆತನ ಗುಣ, ಇದನ್ನೆಲ್ಲನೂ ತಗೊಂಡ್ರೆ ಎಲ್ಲ ಪ್ರಾಣಿಗಳಿಗೂ ಹೋಲಿಸಿದ್ರೆ ಅವ ವಿಭಿನ್ನ ಅನಿಸಿಬಿಡ್ತಾನೆ. ಮನುಷ್ಯ ಆಗಿ ಹುಟ್ಟಿದವನಿಗೆ ಸುಂದರವಾದ ರೂಪ ಅದ, ನೋಡಿದವರು ಎಲ್ಲರಿಗೂ ಖುಷಿ ಅನ್ನಿಸ್ಬೇಕು, ನಾ ಚಂದ ಕಾಣ್ಬೇಕು ಅಂತೇಳೇ ಅನ್ಕೋತಿರ್ತಾನೆ, ಒಳಗೊಳಗಿರ್ತದ.
ಮತ್ತು ದೇವ್ರ ಗುಡಿಗೆ ಹೋಗೋ ಮುಂದೆ ಪೌಡ್ರ್ ಯಾಕೆ ಹಚ್ಕೊಳ್ಳೋದು? ನಾನು ಎಲ್ಲರಿಗೂ ಚಂದ ಕಾಣಬೇಕು ಅಂತ. ಅದು ಮನುಷ್ಯನ ಸಹಜ ಗುಣ. ರೂಪಕ್ಕೆ ಅನುರೂಪವಾದಂಥ ಗುಣಗಳನ್ನು ಮನುಷ್ಯನೊಳಗೆ ನಿರೀಕ್ಷೆ ಮಾಡೋದು ತಪ್ಪಲ್ಲ. ರೂಪ ಹೆಂಗಿರ್ತದೋ ಅದ್ರ ಪ್ರಕಾರ ಗುಣನೂ ಇರಬೇಕಾಗತ್ತೆ. ಬರೀ ರೂಪ ಇದ್ರೆ ಉಪಯೋಗ ಇಲ್ಲ. ನಾವು ಬರೀ ಮ್ಯಾಲಿನಿಂದ ಚಂದ ಕಾಣಬಾರ್ದು. ಮ್ಯಾಗ ಬೆಳಕ ಒಳಗೆ ಉಳುಕ ಅಂತಾರಲ್ರಿ, ಹಂಗೆ ಮ್ಯಾಗಟ್ಟ ಬೆಳಕು ಮಾಡ್ಕೊಂಡ ಒಳಗಂದ್ರೆ ಗುಣದಾಗ ಹುಳುಕಿಟ್ಕೊಂಡ್ರೆ ಅದು ಮನುಷ್ಯನ ಗುಣ ಅಲ್ಲ. ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ ಅಕ್ಕಮಹಾದೇವಿ ಅಂತಾರ. ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ. 5ನೇ ಸಾಲಿನ್ಯಾಗ ಅಕ್ಕಮಹಾದೇವಿಯವರು ಊಟದ ಬಟ್ಲು, ಬೆಳ್ಳಿ, ಬಂಗಾರ, ಕಂಚು, ಹಿತ್ತಾಳಿ ಬಟ್ಲುಗಳು ಅವರವರ ಯೋಗ್ಯತೆಗೆ ತಕ್ಕಂಗೆ ಬಳಸ್ತಾರೆ. ನಾವು ಸಾಮಾನ್ಯವಾಗಿ ಇತ್ತೀಚೆಗಂತೂ ಸ್ಟೀಲ, ಜರ್ಮನಿ ಗಿರ್ಮನಿ ಎಲ್ಲ ಹೋಗ್ಯಾವ ಬಿಡ್ರಿ, ಪ್ಲಾಸ್ಟಿಕ್ಕಿನ ಗಂಗಾಳಗಳನ್ನು ಬಳಸ್ತೇವೆ. ಆವಾಗಿನ ಗಂಗಾಳಗಳು ಹೆಂಗಿದ್ವು? ಮಣ್ಣಿನ ಕಪ್ಪರಿಗಿದ್ವು, ಮಣ್ಣಿನ ಕಪ್ಪರಿಗ್ಯಾಗ ಉಣ್ತಿದ್ರು. ಬೆಳ್ಳಿ, ಹಿತ್ತಾಳೆ, ತಾಮ್ರ, ಕೆಲವೊಬ್ರು ಬಂಗಾರದ ತಾಟ್ನ್ಯಾಗೂ ಉಣ್ತಾರೆ. ಆ ಮಾತು ಬೇರೆ. ಇದ್ದಾರು ಉಣ್ತಾರ, ಇಲ್ಲದವರು ಬಡವರು ಜರ್ಮನಿಯ ಸ್ಟೀಲ ಅಥವಾ ಪ್ಲಾಸ್ಟಿಕ ಅಥವಾ ಪೇಪರಿನ ಪ್ಲೇಟ್ನ್ಯಾಗೂ ನಾವು ಇವತ್ತು ಉಣ್ಣೋದನ್ನು ರೂಢಿ ಮಾಡ್ಕೊಂಡೇವಿ. ಹಂಗೆ ಅವೆಲ್ಲ ಪ್ಲೇಟ್ಗಳು ಇದ್ದರೂ ಕೂಡ ಬಾನವಿಲ್ಲದನ್ನಕ್ಕ. ಬಾನ ಅಂದ್ರೆ ಊಟ, ಅದ್ರೊಳಗೆ ಅನ್ನ ಇಲ್ಲ, ಸಾಂಬಾರಿಲ್ಲ, ಚಟ್ನಿ ಇಲ್ಲ, ಉಪ್ಪಿನಕಾಯಿ ಇಲ್ಲ, ರೊಟ್ಟಿ ಇಲ್ಲ, ಏನೂ ಇಲ್ಲ ಅಂದ್ರೆ ಆ ತಾಟ್ ತೊಗೊಂಡು ಏನು ಮಾಡೋದ್ರಿ? ಮುಂದುವರೆದು ಏನು ಹೇಳ್ತಾರ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚನ್ನಮಲ್ಲಿಕಾರ್ಜುನ. ಮರ ಐತಿ, ನೆರಳಿಲ್ಲ, ರೊಕ್ಕ ಐತಿ, ರೂಪಾಯಿ ಐತಿ, ಇನ್ನೊಬ್ರಿಗೆ ದಾನ ಮಾಡೋ ಗುಣ ಇಲ್ಲ. ರೂಪ ಐತಿ ನನಗೆ, ನನ್ನ ಕಡೆ ಒಳ್ಳೆ ಗುಣ ಇಲ್ಲ. ತಾಟದವ, ಗಂಗಾಳದವ, ದೊಡ್ಡ ದೊಡ್ಡ ಬಂಗಾರ ಬೆಳ್ಳಿವದವ, ಆದ್ರೆ ಅದ್ರಾಗ ಊಟನೇ ಇಲ್ಲ ಅಂದ್ರೆ ಏನು ಮಾಡೋದು? ನಾವು ಎಷ್ಟೇ ಹೊಟ್ಟೆ ಹಸುವಾದರೂ ಕೂಡ ಬಂಗಾರ ತಾಟಿದ್ರೆ ಬಂಗಾರ ತಾಟ್ ತಿನ್ನಕ್ಕೆ ಬರಂಗಿಲ್ಲ, ಅನ್ನನೇ ಉಣ್ಬೇಕು. ನಾ ಅದನಿ, ಜಗತ್ತಿಗೆ ಬಂದನಿ, ಹುಟ್ಟಿ ಬಂದೇನಿ, ನಾ ಇದ್ದರೂ ಫಲ ಏನು, ಉಪಯೋಗ ಏನು, ಪ್ರಯೋಜನ ಏನು? ನಾ ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ನಿಮ್ಮ ಜ್ಞಾನನ ನನಗಿಲ್ಲ ಅಂದ್ರೆ ದೇವ್ರ ಜ್ಞಾನ. ದೇವ್ರ ಜ್ಞಾನ ಅಂದ್ರೆ ನಮ್ಮ ಅರಿವೇ. ನಾನು ಯಾರು ಅಂತ ನನಗೇ ಗೊತ್ತಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದು? ನಾ ಇದ್ದರೆ ಏನು ಉಪಯೋಗ? ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ ತನ್ನ ತಾನು ಅರಿಯದನ್ನಕ್ಕ ಅಂತಾರೆ. ನಾವು ಎಲ್ಲಾನು ತಿಳ್ಕೊಂಡೇವಿ, ಶಾಣ್ಯಾರಾಗೇವಿ, ದೊಡ್ಡ ದೊಡ್ಡ ವಿದ್ವಾಂಸರಾಗೇವಿ, ಪ್ರವಚನಕಾರರಾಗೇವಿ, ಸ್ವಾಮಿಗಳಾಗೇವಿ, ದಾರಿ ತಪ್ತೇವಿ. ಆ ರಾಜನೇ ದಾರಿ ತಪ್ಪಿಬಿಟ್ರೆ ಪ್ರಜೆಗಳು ಯಾವ ದಿಕ್ಕಿಗೆ ಹೋಗ್ಬೇಕು? ಹೌದಲ್ರಿ? ನಾನಿದ್ದು ಫಲವೇನು ನಿಮ್ಮ ಜ್ಞಾನವನ್ನರಿಯದನ್ನಕ್ಕ. ನಿಮ್ಮ ಜ್ಞಾನ ಅಂದ್ರೆ ನನ್ನ ಅರಿವೇ ನನಗಾಗಲಿಲ್ಲ, ನಾನು ಯಾರು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಕೊನೆಯ ಸಾಲಿನ್ಯಾಗ ಅಕ್ಕಮಹಾದೇವಿಯರು ನಾನಿದ್ದು ಫಲವೇನು, ಇದು ಅಕ್ಕಮಹಾದೇವರೇ ಹೇಳ್ಕೊಂಡಿದ್ದಲ್ಲ, ಮೇಲ್ನೋಟಕ್ಕೆ ತಮಗೆ ತಾವೇ ಹೇಳ್ಕೊಂಡಿದ್ದು ಮಾತು ಬಿಡು ಅಂತೇಳಿ ಅನಿಸ್ಬಿಡ್ತದ. ಇದು ಲೋಕಕ್ಕೆ ಸಂಬಂಧಪಟ್ಟಿದ್ದು.
ಇಡೀ ಜಗತ್ತಿಗೆ ಸಂಬಂಧಪಟ್ಟಂಥ ವಿಚಾರ. ನಮ್ಮ ಕಡೆ ರೂಪ ಐತಿ, ರೊಕ್ಕ ಐತಿ, ಆಸ್ತಿ ಐತಿ, ಅಂತಸ್ತು ಐತಿ, ದಪ್ಪ ಪುಷ್ಟವಾದ ದೇಹ ಐತಿ, ಆಸೆ ಅದಾವ, ಆಕಾಂಕ್ಷೆ ಅದಾವ, ಅತಿ ಆಸೆ ಅದಾವ. ನಮ್ಮೊಳಗೆ ಒಳ್ಳೆ ಗುಣ ಇಲ್ಲ, ಒಳ್ಳೆ ಚಿಂತನೆ ಇಲ್ಲ, ನಮ್ಮನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ನಮಗಿಲ್ಲ.